ಫ್ರೆಂಡ್, ನಾನಿವತ್ತು ಇವತ್ತಿನ ವಿಡಿಯೋದಲ್ಲಿ ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ ಫ್ರೆಂಡ್. ಮೊದಲಿಗೆ ಫ್ರೆಂಡ್ ಏನೇನು ಬೇಕು ಅಂತ ಸಾಮಗ್ರಿಗಳನ್ನ ತೋರಿಸ್ಬಿಡ್ತೀನಿ. ಕ್ಯಾರೆಟ್ ಬೀಟ್ರೂಟ್ನ ನಾನಿಲ್ಲಿ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ. ಹಾಗೆಯೇ ಕಡಲೆ ಬೀಜ, ಕಡಲೆಬೇಳೆ, ಸಾಸಿವೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಟೊಮೊಟೊ ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ. ಒಂದು ಬಾಣಲಿಯಲ್ಲಿ ಫ್ರೆಂಡ್ ಎಣ್ಣೆ ಹಾಕಿ ಕಡಲೆ ಬೇಳೆ, ಕಡಲೆ ಬೀಜನ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅಂದರೆ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು ಫ್ರೆಂಡ್. ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್. ಫ್ರೈ ಆದ ನಂತರ ಫ್ರೆಂಡ್ ಸಾಸಿವೆ ಹಾಕ್ಕೊಂಡು ಚಟಪಟ ಅಂತ ಸಿಡಿಸ್ಕೋಬೇಕು ಫ್ರೆಂಡ್. ನಂತರ ಇಲ್ಲಿ ಫ್ರೆಂಡ್ ನಾನು ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಫ್ರೆಂಡ್ ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿನ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಫ್ರೆಂಡ್ ಹುರ್ಕೋಬೇಕು. ಫ್ರೈ ಆದಮೇಲೆ ಫ್ರೆಂಡ್ ಟೊಮೊಟೊ ಹಾಕ್ಕೊಂಡು ಮತ್ತೆ ನಾನಿಲ್ಲಿ ಹುರ್ಕೋತೀನಿ, ಟೊಮೊಟೊ ಸಾಫ್ಟ್ ಆಗೋ ತನಕ. ಟೊಮೊಟೊ ಏನು ಬೇಡ ಅನ್ನೋರು ಸ್ಕಿಪ್ ಕೂಡ ಮಾಡ್ಕೋಬಹುದು, ಚೆನ್ನಾಗಿರುತ್ತೆ ಟೊಮೊಟೊ ಹಾಕ್ಕೊಂಡ್ರೆ. ನಾನಿಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ ಟೊಮೊಟೊ ಕೂಡ. ಸೊ ಟೊಮೊಟೊ ಆ್ಯಡ್ ಮಾಡಿದ್ಮೇಲೆ ಫ್ರೆಂಡ್ ಇದಕ್ಕೆ ನೀವು ಕಾಯಿ ತುರಿ ಹಾಕಿದ್ರೆ ಫ್ರೆಂಡ್ ನಿಮಗೆ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಫ್ರೆಂಡ್. ನೀವು ಕೂಡ ಟೊಮೊಟೊ ಹಾಕಿ ನಿಮ್ಮ ಇಷ್ಟ ಫ್ರೆಂಡ್, ಅದು ಸ್ಕಿಪ್ ಕೂಡ ಮಾಡ್ಕೋಬಹುದು, ಅದು ಆಪ್ಷನಲ್ ಫ್ರೆಂಡ್. ಟೊಮೊಟೊ ಹಾಕ್ಬಿಟ್ಟು ಹುರ್ಕೋತೀನಿ ಫ್ರೆಂಡ್, ಚೆನ್ನಾಗಿ ಬಾಡಿಸ್ಕೋಬೇಕು ಇದನ್ನು. ಕ್ಯಾರೆಟ್ ಬೀಟ್ರೂಟ್ ತಿನ್ನೋದ್ರಿಂದ ಫ್ರೆಂಡ್, ಅದನ್ನು ಪಲ್ಯದ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ನಿಮಗೆ ರಕ್ತ ಹೆಚ್ಚಾಗ್ತಾ ಹೋಗುತ್ತೆ, ಹಾಗೆಯೇ ಸ್ಕಿನ್ನು ಗ್ಲೋ ಆಗುತ್ತೆ, ಬೆನಿಫಿಟ್ ಇದೆ. ಕ್ಯಾರೆಟ್ ಬೀಟ್ರೂಟ್ನ ಹಾಗೆ ಬೇಕಿದ್ದರೂ ಕುಯ್ಕೊಂಡು ತೊಳ್ಕೊಂಡು ತಿಂದ್ರೂ ಕೂಡ ಒಳ್ಳೆಯದು. ಬಸ್ರೀರಿಗೆ ಬಾಣ್ತೀರಿಗೆ ತುಂಬಾ ಒಳ್ಳೆಯದು ಫ್ರೆಂಡ್. ಈ ಥರ ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಮಾಡ್ಕೊಂಡು ತಿಂದರೆ ಹೆಲ್ತ್ಗೆ ಬೆನಿಫಿಟ್ ಇದೆ. ಒಂದು ವಾರದಲ್ಲಿ ಒನ್ ಟೈಮ್ ಆದರೂ ತಿನ್ನಿ ಫ್ರೆಂಡ್. ನಾನು ಏನು ತೊಳ್ಕೊಂಡು ಹುರ್ಕೊಂಡು ಇಟ್ಕೊಂಡಿದ್ದೆ, ತೊಳೆದು ತುರಿದಿಟ್ಟಿದ್ನಲ್ಲ ಕ್ಯಾರೆಟ್ ಬೀಟ್ರೂಟ್ನ ಹಾಕ್ತಾಯಿದ್ದೀನಿ ಟೊಮೊಟೊ ಸಾಫ್ಟ್ ಆದಮೇಲೆ ಫ್ರೆಂಡ್. ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ ನೀವು ಕ್ಯಾರೆಟ್ ಬೀಟ್ರೂಟ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ಫ್ರೆಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತೀನಿ. ರುಚಿಗೆ ಫ್ರೆಂಡ್ ಉಪ್ಪನ್ನ ನೀವು ಏನು ಮಾಡಬೇಕು ಅಂದರೆ, ಕಲ್ಲುಪ್ಪು ಇರುತ್ತಲ್ವ, ಕಲ್ಲುಪ್ಪಿದ್ದರೆ ಅದನ್ನು ಚೆನ್ನಾಗಿ ಕೆಚ್ಕೊಳ್ಳಿ, ಅಂದರೆ ಪುಡಿ ಉಪ್ಪು ಥರ ಮಾಡ್ಕೊಳ್ಳಿ. ಪುಡಿ ಉಪ್ಪಿದ್ದರೆ ಅದನ್ನೇ ಹಾಕಿದ್ರೆ ಸರಿ ಫ್ರೆಂಡ್. ನೋಡಿ ಈ ಥರ ನಾನು ಪುಡಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ದಪ್ಪ ಉಪ್ಪು ಹಾಕಿದ್ರೆ ಫ್ರೆಂಡ್ ಆಗ ಅದು ಕರ್ಗಲ್ಲ. ರುಚಿ ಹಾಕಿದ ನಂತರ ಫ್ರೆಂಡ್ ನಾನಿಲ್ಲಿ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಾದ್ಮೇಲೆ ಫ್ರೆಂಡ್ ನಾನೇನು ಕಾಯಿ ತುರಿ ತುರ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ತೀನಿ. ಕಾಯಿ ತುರಿ ಹಾಕಿದ್ರೆ ಫ್ರೆಂಡ್ ಇದು ರೆಡಿ ಆಗೋಯ್ತು ಪಲ್ಯ, ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಫ್ರೆಂಡ್. ಇವತ್ತು ಫ್ರೆಂಡ್ ನಾನು ಚಪಾತಿ ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ.
ಇಷ್ಟೇ ಫ್ರೆಂಡ್ ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಮಾಡುವ ವಿಧಾನ ಫ್ರೆಂಡ್. ನೀವು ಬೇಕಿದ್ದರೆ ಫ್ರೆಂಡ್ ಇದನ್ನು ಅನ್ನದ ಜೊತೆ ಸೈಡ್ ಡಿಶ್ ಆಗು ಕೂಡ ತಿನ್ನಬಹುದು. ಏನಿಲ್ಲ ಫ್ರೆಂಡ್, ಎಲ್ಲದ್ರ ಜೊತೆ ಸರ್ವ್ ಮಾಡ್ಕೊಂಡು ತಿನ್ನಬಹುದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಕೆಲವೊಂದು ಸಲ ರಕ್ತ ಕಮ್ಮಿ ಇದ್ದವರು ಫ್ರೆಂಡ್ ಇದನ್ನು ಜಾಸ್ತಿ ಉಪಯೋಗಿಸಿ ಅಂತ ಆಸ್ಪತ್ರೆಗಳಲ್ಲಿ ಹೇಳ್ತಾರೆ. ರೋಗಗಳಿಂದ ದೂರ ಇರಬಹುದು. ಇಂತಹ ಮನೆಯಲ್ಲೇ ಇರುವಂತಹ ತರಕಾರಿ, ಪಲ್ಯ, ಸೊಪ್ಪುಗಳನ್ನ ತಿಂದರೆ ಒಳ್ಳೆಯದು ಫ್ರೆಂಡ್. ಚಪಾತಿ ಜೊತೆ ಸರ್ವ್ ಮಾಡಿದ್ದೆ. ಹೀಗೆ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. Thank you for watching friend.